ನಾನು ತಿಪ್ಪಾ ಸರ್ನಾಯಕ್ ಅಂತೇಳಿ ಕರ್ನಾಟಕ ಬಂಜಾರ ಜಾಗೃತಿ ದಳ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಲೋಕಸಭಾ ಚುನಾವಣೆ ಕಾವು ರಂಗೇರ್ತಾ ಇದೆ. ಲೋಕಸಭಾ ಚುನಾವಣೆಯ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಪಕ್ಷದ ಹಲವಾರು ಪರ ವಿರೋಧಗಳ ಚರ್ಚೆ ನಡುವೆ ರಾಜ್ಯಾದ್ಯಂತ ಇವತ್ತು ಬಿಜಾಪುರ ಜಿಲ್ಲೆ ಕೂಡ ಬಹಳ ಚರ್ಚೆಯಲ್ಲಿದೆ. ವಿಚಾರ ಲಂಬಾಣಿ ಸಮುದಾಯದ ಮತ ನಾವೆಲ್ಲೂ ಕೇಳಿಲ್ಲ, ಈ ಲಂಬಾಣಿ ಸಮುದಾಯದ ಮತ ನಮ್ಗೆ ಅವಶ್ಯಕತೆ ಇಲ್ಲ ಅಂತೇಳಿ ಒಬ್ಬ ಸಂಸದ ಬಿಜಾಪುರದ ಮೂರು ಬಾರಿ ಸಂಸದರಾಗಿ ಕಾರ್ಯನಿರ್ವಹಿಸಿ ರಾಜಕೀಯದ ನಿಪುಣತೆಯನ್ನು ಹೊಂದಿರತಕ್ಕಂಥ ಒಬ್ಬ ಸಂಸದ ಈ ಒಂದು ಬಂಜಾರ ಸಮಾಜವನ್ನ ಟಾರ್ಗೆಟ್ ಮಾಡಿ ಮಾತಾಡಿರ್ತಕ್ಕಂಥದ್ದು ಶೋಚನೀಯ ಸಂಗತಿ. ಮೊದಲದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಆಶಯ ಏನಪ್ಪಾ ಅಂತ ಹೇಳಿದ್ರೆ ಮೀಸಲಾತಿ. ಶೋಷಿತ, ಅಸಂಘಟಿತ, ದಮನಿತ ದಲಿತ ಸಮುದಾಯಗಳಲ್ಲಿ ಒಂದಾದಂಥ ಬಂಜಾರ ಸಮುದಾಯ ಇವತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯ. ಈ ಸಮುದಾಯ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ರಾಜಕೀಯ ಸ್ಥಾನಮಾನಗಳು ನಮಗೆ ಬಹಳ ಅವಶ್ಯಕವಾಗಿ ಬೇಕಾಗಿದೆ. ಈ ಒಂದು ರಾಜಕೀಯ ಸ್ಥಾನಮಾನಗಳನ್ನ ಪಡಿಬೇಕಾದ್ರೆ ಏನು ವಿಧಾನಸಭಾ ಚುನಾವಣೆಗಳಾಗಿರ್ಬೋದು ಅಥವಾ ಲೋಕಸಭಾ ಚುನಾವಣೆಗಳಾಗಿರ್ಬೋದು ಅಥವಾ ರಾಜ್ಯಸಭಾ ಚುನಾವಣೆಗಳಾಗಿರ್ಬೋದು, ಎಲ್ಲ ಚುನಾವಣೆಗಳಲ್ಲಿ ಈ ಹಿಂದುಳಿದ ಸಮುದಾಯಗಳಿಗೆ ಪ್ರಾತಿನಿಧ್ಯ ನೀಡಿದಾಗ ಈ ಸಮುದಾಯಗಳು ಕೂಡ ಅಭಿವೃದ್ಧಿಗೆ ಸಾಮಾಜಿಕ ಮುಂಚೂಣಿಯಲ್ಲಿ ಬರ್ತವೆ ಅಂತೇಳಿ ನಾನು ಆಶಿಸ್ತೇನೆ. ಮೂರು ಬಾರಿ ಸಂಸದರಾಗಿ ಪ್ರಸ್ತುತ ಬಿಜೆಪಿ ಬಿಜಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆದಂತಹ ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ವರ್ತನೆ ಮಾಡಬೇಕಾದಂತಹ ಈ ಬಿಜಾಪುರದ ಸಂಸದ ರಮೇಶ್ ಜಿಗಜಿಣಗಿ ಅಂತಕ್ಕಂಥ ಇಲ್ಲಿನ ಸಂಸದರು ತಮ್ಮ ಭರಪೂರದ ರೂಪುರೇಷೆಯನ್ನ ತೋರಿಸ್ಬೇಕಾದ್ರೆ ಈ ಭಾಗದ ಬಂಜಾರ ಸಮಾಜದ ಒಬ್ಬ ಮುಖಂಡರು ಬಿಜೆಪಿ ಪಕ್ಷದ ಆಕಾಂಕ್ಷಿ ಆಗಿದ್ರು. ಅವರನ್ನು ಅವರು ಪಕ್ಷಕ್ಕೆ ಟಿಕೆಟ್ ಕೇಳ್ತಾ ಇದ್ದಾರೆ ಅಂತ ಹೇಳಿ ತಮ್ಮೆಲ್ಲ ಮಾಧ್ಯಮದವರು ಆ ಸಂಸದರನ್ನ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆ ಸಂಸದರು ಒಂದ್ ಮಾತನ್ನ ಹೇಳ್ತಾರೆ, ಪ್ರತಿಭಟನೆ ಮಾಡಿದ್ರೆ ಮೋದಿಯವರು ಟಿಕೆಟ್ ಬದಲಾವಣೆ ಮಾಡ್ತಾರಾ, ಅಥವಾ ಆ ಸಮುದಾಯಕ್ಕೆ ನಮ್ಗೆ ಮತ ಕೊಡಿ ಅಂತ ಹೇಳಿ ನಾವು ಕೇಳಿದ್ವಾ, ಅವ್ರಿಗೆ ಯಾರ್ಗ್ ಬೇಕಾದ್ರೂ ಮತ ಹಾಕೊಳ್ಳಿ ಅಂತ ಹೇಳಿ ಅವರ ದರ್ಪವನ್ನ ತೋರಿಸಿ ಇವತ್ತು ಕರ್ನಾಟಕ ರಾಜ್ಯದ ಈ ದೇಶದ ಲಂಬಾಣಿ ಸಮುದಾಯದ ಕೆಂಗಣ್ಣಿಗೆ ಇಲ್ಲಿನ ಸಂಸದ ಯಾರೋ ರಮೇಶ್ ಜಿಗಜಿಗಣಿ ಅಂತಕ್ಕಂಥವ್ರು ಈ ರ- ಈ ಸಮುದಾಯದ ಕಂಗಣ್ಣಿಗೆ ಗುರಿಯಾಗಿರ್ತಕ್ಕಂಥದ್ದು ತಮ್ಗೆಲ್ರಿಗೂ ಗೊತ್ತಿರೋ ವಿಚಾರ. ಈ ರಾಜಕೀಯ ಸ್ಥಾನಮಾನವನ್ನು ಪಡೆದು ಇವರ ವರ್ತನೆ, ಅವರ ಮಾಧ್ಯಮದ ಮುಂದೆ ಅವ್ರು ಕೊಟ್ಟಂತ ಹೇಳಿಕೆ ಯಾವ ರೀತಿ ಇತ್ತಪ್ಪ ಅಂತ ಹೇಳಿದ್ರೆ, ಈ ಲಂಬಾಣಿ ಸಮುದಾಯದ ಮತಗಳು ಇವ್ರು ತಗೊಂಡೇ ಇಲ್ಲ, ಅವರು ಮೂರು ಬಾರಿ ಸಂಸದರಾಗಿ, ಶಾಸಕರಾಗಿ, ಸಚಿವರಾಗಿ ಎಲ್ಲ ಕೆಲಸ ನಿರ್ವಹಿಸಿದಾಗ ಲಂಬಾಣಿ ಸಮುದಾಯ ಅವ್ರಿಗೆ ಮತನೇ ನೀಡಿಲ್ಲ ಅನ್ನೋ ರೀತಿ ಅವರ ದರ್ಪವನ್ನ ತಮ್ಮ ಮಾಧ್ಯಮದ ಮುಂದೆ ಪ್ರದರ್ಶನ ಮಾಡಿದ್ದಾರೆ. ಅದು ತಾವೇ ಎಲ್ಲ ನಿಮ್ಮ ಮಾಧ್ಯಮದ ಮುಂದೆ ತಾವೇ ಎಲ್ಲರೂ ಕೂಡ ಅದನ್ನ ಪ್ರಸಾರ ಮಾಡಿದ್ವಿ. ಅವರ ಮೊದಲನೇ ಪ್ರಶ್ನೆ ಏನಾಗಿತ್ತಪ್ಪ ಅಂತ ಹೇಳಿದ್ರೆ, ಪ್ರತಿಭಟನೆಯಿಂದ ಟಿಕೆಟ್ ಬದಲಾವಣೆ ಮಾಡ್ಲಿಕ್ಕೆ ಆಗ್ತದಾ ಅಂತೇಳಿ ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ತಾವೇ ಪ್ರಸಾರ ಮಾಡಿರೋ ಒಂದು ಮೊದಲನೇ ಪ್ರಶ್ನೆ ಅವ್ರದ್ದಾಗಿತ್ತು. ಈ ಪ್ರಶ್ನೆಗೆ ಮಾನ್ಯ ಸಂಸದರಿಗೆ ಅರಿವಿಲ್ಲ ಅಂತ ಕಾಣ್ತದೆ. ಈ ಪ್ರಶ್ನೆಗೆ ನಾನು ಉತ್ತರವನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಬಂಜಾರ ಸಮಾಜದ ಪ್ರತಿಭಟನೆಯ ಶಕ್ತಿ ಏನಪ್ಪಾ ಅಂತ ತಮ್ಮ ಬಿಜೆಪಿ ಸರ್ಕಾರದ ತಮ್ಮ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದಂತಹ ನಿಮ್ಮ ಬಿಜೆಪಿಯ ಮಾಜಿ ಶಾಸಕರುಗಳು, ನಿಮ್ಮ ಬಿಜೆಪಿಯ ಪ್ರಭಾವಿ ನಾಯಕರು, ನಿಮ್ಮ ಬಿಜೆಪಿಯ ಶಾಸಕ ಸ್ಥಾನದಲ್ಲಿ ಇವತ್ತು ಸೋತು ಸುಣ್ಣಾಗಿರ್ತಕ್ಕಂಥ ಶಾಸಕರು, ಸುಮಾರು ನಲವತ್ತರಿಂದ ಅರವತ್ತು ಶಾಸಕರು ಇವತ್ತೇನು ನಿಮ್ಮ ಬಿಜೆಪಿ ಶಾಸಕರು ಸೋತಿದ್ರಲ್ಲ ವಿಧಾನಸಭಾ ಚುನಾವಣೆಯಲ್ಲಿ, ಈ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಹೋರಾಟದ ಶಕ್ತಿ ಏನಂತೇಳಿ ನಾವು ಪ್ರದರ್ಶನ ಮಾಡಿದೀವಿ.
Sekarang boleh tunggu.
ಇದೆಲ್ಲರೂ ತಮ್ಗೆ ಗೊತ್ತಿದೆ. ಅರಿವಿಲ್ಲ ಅಂತ ಕಾಣ್ರೆ ಮೊನ್ನೆ ಸಂಸದರೇ, ತಾವು ದಯಮಾಡಿ ಸೋತಿರ್ತಕ್ಕಂಥ ಬಿಜೆಪಿ ಶಾಸಕರುಗಳನ್ನ ಅಥವಾ ಸೋತಿರ್ತಕ್ಕಂಥ ಕಳೆದ ಬಿಜೆಪಿ ಸರ್ಕಾರವಿದ್ದಾಗ ಇದ್ದಂಥ ಸಚಿವರುಗಳನ್ನ ಸ್ವತಃ ಆ ಸಚಿವರುಗಳೇ ಮಾಧ್ಯಮದ ಮುಂದೆ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ತಾವೆಲ್ಲ ಮಾಧ್ಯಮಗಳು ನೋಡಿದ್ದೀರಿ. ಬಿಜೆ ಬಂಜಾರ ಸಮಾಜವನ್ನ ನಾವು ಎದುರಾಕೊಂಡಿದ್ದಕ್ಕೆ ನಾವಿವತ್ತು ಈ ರೀತಿ ಸರ್ಕಾರವನ್ನ ಕಳ್ಕೊಂಡಿದ್ದೀವಿ ಅಂತ ಹೇಳಿ ಸ್ವತಃ ಪ್ರಭಾವಿ ಮಾಜಿ ಸಚಿವರುಗಳು ಕೂಡ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥ ತಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರ.